ಫ್ರೆಂಡ್, Punith Cooking Channel ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್. ಇವತ್ತು ರಾಗಿ ರೊಟ್ಟಿ ಮಾಡ್ತಾ ಇದ್ದೀವಿ. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ ಫ್ರೆಂಡ್. ಇದು ಯಾವ ರೀತಿ ಮಾಡಿ ನೀರು ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಇದನ್ನು ನೀರು ಹಾಕಿ ಬಿಸಿನೀರು ಕಾಯಿಸ್ತಾ ಇದ್ದೀನಿ ರಾಗಿ ರೊಟ್ಟಿಗೆ. ಒಂದೆರಡು ಲೋಟ ತೊಗೊಂಡಿದ್ದು ನೀರು, ಉಪ್ಪು ಹಾಕ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಒಂದು ಸ್ಪೂನ್ ಪೇಸ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ ನಾನು. ಇದಕ್ಕೆ ಇದು ಬದಲಾಗಿ ನೀವು ಖಾರದ ಪುಡಿನ ಹಾಕ್ಕೋಬೋದು. ಮೆಣಸಿನ್ಕಾಯಿ ಜಜ್ಜಿಬಿಟ್ಟು ನಾನು ಹಾಕಿದ್ದೀನಿ. ಇದಕ್ಕೊಂದು ಸ್ಪೂನ್ ಎಣ್ಣೆ ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಇದು ಕುದೀತಾ ಇದೆ ಈಗ. ಈಗ ಸ್ವಲ್ಪ ಹಸಿಟ್ಟು ಹಾಕ್ತಾಯಿದ್ದೀನಿ ನಾನು. ಒಂದೆರಡು ಬಟ್ಲು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಕ್ವಾಂಟಿಟಿ ನೋಡ್ಬಿಟ್ಟು ನಿಮ್ಮ ಮನೇಲಿ ತಕ್ಕಂಗೆ ಹಾಕ್ಕೊಳ್ಳಿ ಫ್ರೆಂಡ್. ಜೀರಿಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ ಇವಾಗ. ಈಗ ಇದು ಮಿಕ್ಸ್ ಮಾಡ್ಕೊಳ್ಳಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮುದ್ದೆ ಕೋಲಲ್ಲಿ ಮಾಡ್ಕೋಬೋದು, ಸೌಟಲ್ಲಿ ಬೇಕಾದ್ರೆ ಸೌಟಲ್ಲಿ ಮಾಡ್ಕೋಬೋದು ಫ್ರೆಂಡ್. ನೋಡಿ ಇದು ಆಗ್ತಾಯಿದೆ. ಈಗ ಸ್ವಲ್ಪ ಹಾಕ್ಬಿಟ್ರೆ ಇಳಿಸ್ಕೊಬಿಡೋಣ ಇದನ್ನು. ನೋಡಿ ಫ್ರೆಂಡ್, ಆಗಿದೆ ಇದು. ಇದು ಆಫ್ ಮಾಡ್ತಾಯಿದ್ದೀನಿ ಇವಾಗ. ಇದು ತಣ್ಣಗಾಗಲಿ ಇದು ಸ್ವಲ್ಪ. ನೋಡಿ ಫ್ರೆಂಡ್, ಇದಾಗಿದೆ. ಇದು ಮುದ್ದೆ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್. ಇದಕ್ಕೆ ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಎಳ್ಳು ಹಾಕ್ತಾಯಿದ್ದೀನಿ ಫ್ರೆಂಡ್, ಒಂದು ಸ್ಪೂನು. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಉಪ್ಪು ಅವಲೇನೆ ಹಾಕಿದ್ದೀವಿ ನಾವು, ನೋಡ್ಕೊಂಡು ಇದನ್ನು ಮಾಡಿ. ಎಣ್ಣೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ ಫ್ರೆಂಡ್, ಕಲಸಿದ್ದೀನಿ ಇದನ್ನು ನೀಟಾಗಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ನೀವು ಟ್ರೈ ಮಾಡಿ. ಎಲ್ಲ ವೀಡಿಯೋನ ಇದನ್ನು ಸ್ಕಿಪ್ ಮಾಡಿಬಿಡಿ ನೋಡಿ ನೋಡಿ ಫ್ರೆಂಡ್, ಸ್ಕಿಪ್ ಮಾಡ್ದಿರನೇ. ಈಗ ಇದನ್ನು ಯಾವ ರೀತಿ ತಟ್ಟೋದು ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್, ಸ್ವಲ್ಪ ಎಣ್ಣೆ ಹಾಕ್ಕೊತ ಇದ್ದೀನಿ ಬಾಳೆ ಎಲೆ ಮೇಲೆ. ನೀವು ಬಟರ್ಫ್ಲೈ ಪೇಪರ್ ಮೇಲೂ ಮಾಡ್ಕೋಬೋದು. ಬಣ್ಣ ಇದು ಎಣ್ಣೆಲ್ಲ ಸವರ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ಗ್ಯಾಸ್ ಮೇಲೆ ಸುಟ್ಕೊಳ್ಳೋಣ ಫ್ರೆಂಡ್ ಇದನ್ನು. ನೋಡಿ ಫ್ರೆಂಡ್, ಇದು ಸ್ವಲ್ಪ ಇದು ಕಟ್ಟಾಗಲ್ಲ.
ಇಟ್ಕೊಂಡಿದ್ದೀನಿ ಇದನ್ನು ಪ್ಲಸ್ ಮನೆ. ನೀವು ಪ್ಲಸ್ ಮನೆ ಇಲ್ಲಾಂದ್ರೇನು ಬೇರೆ ಥರ ತೋರಿಸ್ಕೊಂಡು ಕೊಡ್ತೀನಿ ನಾನು ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಒಂದು ಇಟ್ಟಿದ್ದೀನಿ. ಇದಕ್ಕೆ ಪೇಪರ್ ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರೆಸ್ ಮಾಡಿ. ನೋಡಿ ಫ್ರೆಂಡ್, ಇದು ಆಗಿದೆ. ಇದು ಬೇಕಾದರೆ ಸ್ವಲ್ಪ ಪ್ರೆಸ್ ಮಾಡ್ಕೋಬೋದು, ಇನ್ನೂ ಸ್ವಲ್ಪ ಬೇಕು ಅಂದರೆ ಇನ್ನೊಂಚೂರು ಹಿಂಗೆ ಪ್ರೆಸ್ ಮಾಡಿ ಬೇಕಾದ್ರೆ, ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೇಕು ಅಂದರೆ, ಇಲ್ಲ ಸಾಕು ಚಿಕ್ಕದೇ ಅಂದರೆ ಸಾಕು ನಿಮಗೆ. ನೋಡಿ, ಈ ಥರ ಬಂದಿದೆ. ಈಗ ಹಾಕೋಣ, ಹಂಚ್ ಮೇಲೆ ಹಾಕೋಣ. ಎಣ್ಣೆ ಹಾಕಿದ್ದೀನಿ ಆಲ್ರೆಡಿ, ಎಣ್ಣೆ ಅದರಲ್ಲೇ ಇದೆ, ಬೇಕಾದ್ರೆ ಹಾಕ್ಕೊಳ್ಳಿ ಫ್ರೆಂಡ್ ಎಣ್ಣೆನ. ತಟ್ಟೆ ಇಟ್ಕೊಳ್ಳಿ ಹಿಂಗೆ ಕೆಳಗಡೆ. ನೀವು ಈ ರೀತಿ ಮಾಡ್ಕೋಬೋದು, ಅದಿಲ್ಲ ಮಿಷಿನ್ ಇಲ್ಲ ಅಂದರೆ. ನೋಡಿ, ಅದರಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಇದಾಗುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ಎತ್ಕೊಂಡು ಎತ್ತೀನಿ ಇವಾಗ. ಇಲ್ಲಿ ನೋಡಿ, ಈ ರೀತಿ ಆಗಿದೆ. ಇದೇ ನೀಟಾಗಿ ಬಂದಿದೆ ನೋಡಿ. ಈ ಥರನೂ ಮಾಡ್ಕೋಬೋದು. ಇದಾಗಿದೆ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಎತ್ತಾಕೋಣ ಇದನ್ನು. ಇದು ಈ ಥರ ಆಗಿದೆ. ಇದಾಗಿದೆ ಫ್ರೆಂಡ್. ಎತ್ತಣ ಇದನ್ನು ಎತ್ಬಿಟ್ಟು ಚೇಂಜ್ ಮಾಡ್ತೀನಿ ಫ್ರೆಂಡ್. ಈಗ ಇನ್ನೊಂದು ಹಾಕ್ಕೊತಾ ಇದ್ದೀನಿ ಫ್ರೆಂಡ್. ಎಣ್ಣೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್, ಇದು ಉಲ್ಟಾ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್, ನೀವು ಟ್ರೈ ಮಾಡಿ ಫ್ರೆಂಡ್. ಇದಾಗಿದೆ ಫ್ರೆಂಡ್, ಇದು ನೋಡಿ ಆಗಿದೆ. ಇದು ಸರ್ವ್ ಮಾಡ್ತೀನಿ ಫ್ರೆಂಡ್ ಇದನ್ನು.
ಇವತ್ತು ವಿಡಿಯೋ ನೋಡಿ ಫ್ರೆಂಡ್, ರಾಗಿ ರೊಟ್ಟಿ ಮಾಡಿದ್ದೀನಿ ಫ್ರೆಂಡ್. ರಾಗಿ ರೊಟ್ಟಿಗೆ ಕಾಯಿ ಚಟ್ನಿ ಮಾಡಿದ್ದೀನಿ ಫ್ರೆಂಡ್. ಇವಾಗ ನೆಕ್ಸ್ಟ್ ಸತಿಗೆ ಕಾಯಿ ಚಟ್ನಿ ಮಾಡೋದು ಯಾವ ರೀತಿ ಮಾಡೋದು ತೋರಿಸ್ತೀನಿ ಫ್ರೆಂಡ್ ನಾನು. ಇವತ್ತು ಆಗಿತ್ತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನನ್ನ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.